ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ರೂಪನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಜೀವಾನಿ ಎಪಿಸೋಡ್ 43. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸೋದು ಮರಿಬೇಡಿ. ಅಂದಹಾಗೆ ಜೀವಾನಿ ಕೇಳುಗರಿಗೆ ನಮ್ಮ ಕಡಲು ಅಗ್ನಿ ಬಗ್ಗೆ ಒಂದು ವಿಡಿಯೋ ಮಾಡೋಣ ಅಂತ, ಅಂದರೆ ಅವ್ರ ಬಗ್ಗೆ ಡಿಸ್ಕಸ್ ಮಾಡೋಕೆ ಒಂದು ವಿಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅವರಿಬ್ಬರ ಬಗ್ಗೆ ನಿಮ್ಗೆ ಏನಾರು ಡೌಟ್ಸ್ ಇದ್ದರೆ ಈ ಎಪಿಸೋಡಲ್ಲಿ ಕಮೆಂಟಲ್ಲಿ ತಿಳಿಸಿ, ನೋಡೋಣ. ಅದ್ರ ಬಗ್ಗೆ ನಿಮಗೊಂದು ಸ್ವಲ್ಪ ಏನಾರ ಡೌಟ್ಸ್ ಇದ್ದರೆ ಕ್ಲಾರಿಟಿ ಕೊಡೋಕ್ಕೆ, ಅವ್ರ ಬಗ್ಗೆ ಡಿಸ್ಕಸ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಅಂದರೆ ವಿಡಿಯೋ ಮಾಡೋ ಮೂಲಕ ಇಷ್ಟು ದಿನ ಬರೀ ಕತೆ ಹಾಕಿಬಿಟ್ಟು ನಾನು ಜಸ್ಟ್ ವಾಯ್ಸ್ ಕೊಡ್ತಿದ್ದೆ. ಒಂದು ವಿಡಿಯೋ ಮಾತ್ರ ನಾನೇ ಸ್ವತಃ ಕ್ಯಾಮ್ರಾ ಮುಂದೆ ಬಂದು ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಕತೆ ಶುರು ಮಾಡೋಣ. ಇವ್ರು ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನಾನೇನಾದರೂ ಅವತ್ತು ಜಾಸ್ತಿ ಮಾತಾಡಿದೆ ಅಂತ ಅರೆಸ್ಟ್ ಗಿರೆಸ್ಟ್ ಮಾಡೋಕೆ ಬಂದಿದ್ದಾರಾ? ಹೇ ಛೇ ಛೇ, ಹಾಗೇನಾದರೂ ಇದ್ದಿದ್ರೆ ಆವತ್ತೇ ಆ ಕೆಲಸ ಮಾಡೋರು. ಮತ್ತ್ಯಾಕೆ ಬಂದರು? ಇವರೇನಾದರೂ ಕನಕರವರಿಗೆ ರಿಲೇಟಿವಾ? ಸುಮ್ಮನೆ ಏನೇನೋ ಅಂದ್ಕೊಂಡೆ, ನನ್ನನ್ನೆಲ್ಲ ಹುಡ್ಕೊಂಡು ಬರ್ತಾರಾ? ಅಲ್ಲದೆ ಅವ್ರ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇದ್ದಾರೆ. ಸುಮ್ಮನೆ ಓವರಾಗಿ ಥಿಂಕ್ ಮಾಡ್ತೀಯ ಇಶಿ? ಅವಳಿಗವಳೇ ತಲೆಗೆ ಒಂದು ಕೊಟ್ಟುಕೊಂಡು ಮನದಲ್ಲೇ ಮಾತನಾಡಿಕೊಂಡಳು ಇಶಿಕಾ. ಇವಳು ಓಡಿ ಬಂದದ್ದು ಕಂಡು ಕನಕನು ದೊಡ್ಡ ಹೆಜ್ಜೆ ಇಟ್ಟು ಒಂದೇ ಉಸಿರಿಗೆ ಆಚೆ ಬಂದಿದ್ದ. ಬಂದವರನ್ನೆಲ್ಲ ಸೂಕ್ಷ್ಮವಾಗಿ ನೋಡಿದವನಿಗೆ ಮೂವರ ಗುರುತು ಪರಿಚಯವೇ. ಇವರ್ಯಾಕೆ ಇಲ್ಲಿಗೆ ಬಂದಿದ್ದಾರೆ? ನಾನು ಮೊನ್ನೆ ಹಾಸ್ಟೆಲ್ಗೆ ಸೇರಿಸಿದ ಭೂರಮಿಗೇನಾದರೂ ತೊಂದರೆನಾ ಅಥವಾ ಧರಣಿಗೆ? ಕ್ಷಣ ಹೃದಯ ಬಡಿತ ಏರುಪೇರಾದದ್ದು ನಿಜ ಕನಕನದು. ಹಾಗಾಗಿರ್ಲಿಕ್ಕಿಲ್ಲ, ಯಾಕಂದ್ರೆ ಅವರ ಕುಟುಂಬದವರು ಬಂದಿದ್ದಾರಲ್ಲ. ಇಲ್ಲೇ ನಿಂತು ಯೋಚಿಸ್ತಾ ಇದ್ರೆ ಏನೂ ತೋಚೋದಿಲ್ಲ. ನೇರವಾಗಿ ಅವರನ್ನೇ ಕೇಳೋಣ. ಅಂಗಳಕ್ಕೆ ಹೆಜ್ಜೆ ಹಾಕಿದ ಇಶಿಕಾ ಸುಮ್ಮನೆ ನಿಂತಿರುವುದು ನೋಡಿ, ಅರೆ ಇವ್ರ ಕನಕ ಅಲ್ವಾ? ಇವರೇನಿಲ್ಲಿ? ಇವರದ್ದು ಇದೇ ಊರಾ? ತೇಜು ಮತ್ತೆ ಅಗ್ನಿಯದು ಇದೇ ಯೋಚನೆ ಅವನನ್ನು ಅಲ್ಲಿ ನೋಡಿ. ಇಬ್ಬರಿಗೂ ಆಶ್ಚರ್ಯವೇ. ತಡೆಯಲಾರದೆ ತನ್ನ ಕುತೂಹಲ ಹೊರ ಹಾಕಿಯೇ ಬಿಟ್ಟ ತೇಜ. ಹಾಯ್ ಕನಕರವರೇ, ಹೇಗಿದ್ದೀರಾ? ನೀವೇನಿಲ್ಲಿ? ಅವನಿಗೆ ಇಶಿಕಾ ಮೇಲೆ ಗಮನವಿರಲಿಲ್ಲ. ತಗೊಳಪ್ಪ, ನಮ್ಮೂರಿಗೆ ಬಂದು ನೀವೇನಿಲ್ಲಿ ಅಂದರೆ ಏನು ಹೇಳೋದು? ತಮಾಷೆಯಾಗಿ ನುಡಿದ ಕನಕ ಹಸ್ತಲಾಘವ ಮಾಡುತ್ತಾ. ನಿಮ್ಮದು ಇದೇ ಊರಾ? ತೇಜು ಮುಖದಲ್ಲಿದ್ದ ಆಶ್ಚರ್ಯವಿನ್ನೂ ಮಾಯವಾಗಿರಲಿಲ್ಲ. ಹೌದು, ನಿಮ್ಗ್ಯಾಕ್ರಿ ಇಷ್ಟೊಂದು ಡೌಟು? ಅದು ಇರಲಿ, ಇದೇ ನೀವಿಬ್ರು ಒಟ್ಟಿಗೆ ಬಂದಿದ್ದೀರಾ? ಹೆಲೋ ಅಗ್ನಿ ಸರ್. ಅಗ್ನಿಯ ಕೈ ಕುಲುಕಿದ ಕನಕ. ನಿಮ್ಮನ್ನ ಇಲ್ಲಿ ನೋಡಿ ಬಹಳ ಖುಷಿಯಾಯಿತು ಕನಕ. ಮಕ್ಕಳಿಬ್ಬರು ಹೀಗೆ ಕನಕನೊಡನೆ ಮಾತನಾಡ್ತಿದ್ರೆ ಮುಖ ಮುಖ ನೋಡಿಕೊಂಡರು ಸಪ್ತಮಿ, ಪ್ರಶಾಂತ್, ಗೌರಿ.
ನಿಮಗೆ ಮೊದಲೇ ಪರಿಚಯನಾ ಕನಕ? ಗೌರಿಯವರ ಮಾತಿಗೆ, ಮೊನ್ನೆ ಮೊನ್ನೆ ಅಷ್ಟೇ, ನಿಮಗೆ ಗೊತ್ತಾ ಚಿಕ್ಕಮ್ಮ? ಅವರತ್ತ ತಿರುಗಿ ಕೇಳಿದ್ದ ತೇಜು. ಹಾ ಗೊತ್ತು, ಇವನೇ ನಿಮ್ಮ ಯಮುನಾ ಚಿಕ್ಕಮ್ಮನ ಮಗ. ಅವರ ಬಳಿ ಬಂದು ತೇಜು ತಲೆ ನೇವರಿಸುತ್ತಾ ನುಡಿದ್ರು. ವಾಟ್ ಅಂದ್ರೆ ಧರಣಿ ನಿಜ ನಮ್ಮ ತಂಗಿನಾ? ಸುಮ್ಮನೆ ನಿಂತಿದ್ದವನು ಯಮುನಾ ಮಗ ಅಂದ ತಕ್ಷಣ ಮಾತನಾಡಿದ ಅಗ್ನಿ ಮಾತಿಗೆ, ಅದೇ ಬೆಳಗ್ಗೆ ಪೂಜೆಯಲ್ಲಿ ಇದ್ರಲ್ಲ ಆ ಹುಡುಗಿನ? ತೇಜುವೆ ಕೇಳಿದ. ಹೌದೆಂದು ತಲೆಯಾಡಿಸಿದ ಅಗ್ನಿ. ಧರಣಿ ಕನಕನ ತಂಗಿ ಅಂದ್ರೆ ನಂಗೂ ತಂಗಿ ಆಗ್ಬೇಕು ಹೇಳಿದವ ಮನೆಗೆ ಹೋಗೋವಾಗ ಕಡಲು ಹೇಳಿದ ಮಾತೇ ನೆನಪಾಗ್ತಿತ್ತು. ಧರಣಿ ಅಕಸ್ಮಾತ್ ನಿಮ್ಮ ಸ್ವಂತ ತಂಗಿ ಆಗಿದ್ದಿದ್ರೆ ಹೀಗೆ ಮಾಡಿರೋರನ್ನ ಏನ್ ಮಾಡ್ತಿದ್ರಿ? ಅವಳು ಹಾಗಂದಾಗ ನಾನು ಯಾಕೆ ಕತ್ತರಿಸ್ತೀನಿ ಅಂದೆ? ಅವಳು ನನ್ನ ತಂಗಿ ಅಂತ ನಂಗೆ ಗೊತ್ತಿಲ್ಲ, ಆದರೂ ನಂಗೆ ಯಾಕೆ ಅವಳ ಮೇಲೆ ಅಷ್ಟೊಂದು ವಾತ್ಸಲ್ಯ, ಮೃದು ಭಾವನೆ ಅಂತ ಇವಾಗ ಅರ್ಥವಾಯಿತು. ತಹಶೀಲ್ದಾರ್ ಮೇಡಮ್, ತಂಗಿ ಅಂದ್ಕೊಳ್ಳೋದಲ್ಲ, ಧರಣಿ ನನ್ನ ತಂಗಿನೇ. ಒಬ್ಬನೇ ಮನದಲ್ಲಿ ನುಡಿದುಕೊಂಡವನ ಮುಖದಲ್ಲಿ ಚಂದದ ನಗು ಅರಳಿತು. ಅಮ್ಮ, ನೀವವತ್ತು ದೇವಸ್ಥಾನಕ್ಕೆ ಬಂದವರಲ್ವಾ? ತೇಜ ಸರ್ಗೆ ನಮ್ಮಮ್ಮ ಹೇಗೆ ಚಿಕ್ಕಮ್ಮ ಆಗ್ತಾರೆ? ಆಶ್ಚರ್ಯದಿಂದ ಕೇಳಿದ ಕನಕ. ಅದನ್ನ ನಾವು ಆಮೇಲೆ ಹೇಳ್ತೀವಿ, ನಮ್ಮನ್ನ ಸದ್ಯಕ್ಕೆ ಮನೆಯೊಳಗೆ ಕರ್ಕೊಂಡು ಹೋಗ್ತೀಯಾ ಅಥವಾ ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ತೀಯಾ? ಸಪ್ತಮಿ ಮಾತಿಗೆ ಅವನ ಗೊಂದಲವೇನೂ ದೂರವಾಗದೆ ಬನ್ನಿ ಒಳಗೆ ಯೋಚಿಸುತ್ತಲೇ ಮುಂಬಾಗಿಲ ಕಡೆ ಹೆಜ್ಜೆ ಹಾಕಿದ. ಹೆಲೋ ಇನ್ಸ್ಪೆಕ್ಟರ್, ನಾನು ಯಾರು ಗೊತ್ತಾಯ್ತಾ? ಹೇಗಿದ್ದೀರಾ? ತಾನೇ ಮುಂದೆ ಬಂದು ಮಾತನಾಡಿಸಿದಳು ಇಶಿಕಾ ಚಂದದ ನಗುವಿನೊಂದಿಗೆ. ಸಾರಿ, ಗೊತ್ತಾಗ್ಲಿಲ್ಲ. ಅಕಸ್ಮಾತ್ ಎಲ್ಲಾದರೂ ನೋಡಿದ್ರೂ ದಿನ ಹತ್ತಾರು ಜನಗಳನ್ನು ಮೀಟ್ ಮಾಡೋ ನನಗೆ ಮರೆತು ಹೋಗಿರಬಹುದು ಹೇಳಿ ಮುಂದೆ ಹೋದ. ಅಬ್ಬಾ, ಕೊಬ್ಬು ಮಾತ್ರ ಇನ್ನೂ ಇಳ್ದಿಲ್ಲ ಈ ಇನ್ಸ್ಪೆಕ್ಟರ್ಗೆ. ಹೋಗ್ಲಿ, ಅವತ್ತಾದ ಅವಾಂತರಕ್ಕೆ ಒಂದು ಸಾರಿ ಬಿಸಾಕೋಣ ಅಂದ್ಕೊಂಡೆ. ಇವಾಗ ಈ ರೀತಿಯಲ್ಲಿ ಆ್ಯಟಿಟ್ಯೂಡ್ ತೋರಿಸಿದ್ರೆ ನಾನು ಯಾಕೆ ಸಾರಿ ಕೇಳಲಿ? ಅಲ್ಲ, ಇವನ್ ಮೂತಿಗೆ ದಿನಕ್ಕೆ ಹತ್ತಾರು ಜನನ ನೋಡೋದು ಬೇರೆ, ಒಬ್ಬರಾದ್ರೂ ಹಿಂದೆ ತಿರುಗಿ ನೋಡ್ತಾರೋ ಇಲ್ವೋ? ನಿಧಾನಕ್ಕೆ ಗೊಣಗ್ತಿದ್ಲು. ನೀ ಬೈದುಕೊಳ್ಳೋ ಅವಶ್ಯಕತೆ ಇಲ್ಲ, ನೀನು ದೊಡ್ಡ ಬಜಾರಿ ಹುಡುಗಿ ಅಂತ ಅವತ್ತೇ ಗೊತ್ತಾಯ್ತು. ಆದರೆ ನೀನು ಹೇಗಿಲ್ಲಿ? ಮತ್ತೆ ಹಿಂದೆ ಬಂದವನು ಹುಬ್ಬೇರಿಸಿ ಕೇಳಿದ್ದ. ನಾಲಿಗೆ ಕಚ್ಚಿದವಳು, ಅಂದರೆ ನಾನು ನೆನಪಿದ್ದೀನಿ ಅಂತಾಯ್ತು, ಖುಷಿಯಲ್ಲೇ ಮಾತನಾಡಿದ್ಲು. ತೇಜನ ಪಕ್ಕಕ್ಕೆ ಬಂದ ಅಗ್ನಿ, ಯಾರೋ ನನ್ನ ಚೆನ್ನಾಗಿದ್ದೀನಿ ಅಂತ ಹೊಗಳ್ತಾ ಇದ್ರು, ಆದರೆ ಅವರಿಗೆ ಹೀಗೆಲ್ಲ ಅಭಿಮಾನಿಗಳಿದ್ದಾರೆ ಅಂತ ಗೊತ್ತಿರಲಿಲ್ಲ. ಕೈ ಎರಡು ಜೋಬಲ್ಲಿಟ್ಟುಕೊಂಡು ಹೇಳಿದ. ನಗು ತಡೆದು ಮಾತನಾಡ್ತಿದ್ದಾನೆ ಅನ್ನಿಸ್ತು. ತೇಜು ಮತ್ತೇನೋ ಹೇಳುವಷ್ಟರಲ್ಲಿ, ಇಲ್ಲೇ ಮಾತಾಡ್ತಾ ನಿಂತಿರ್ತೀರೋ ಒಳ ಬರ್ತೀರೋ ಹೇಳುತ್ತಲೇ ಒಳ ಓಡುವಂತೆ ನಡೆದರು ಸಪ್ತಮಿ. ತುಂಬ ವರ್ಷದ ನಂತರ ಬಂದ ತಮ್ಮ ಮನೆಯ ಪ್ರತಿ ಕಂಬವನ್ನು ಮುಟ್ಟಿ ಮುಟ್ಟಿ ನೋಡ್ತಿದ್ರು. ಅಲ್ಲಿನ ವಾತಾವರಣವನ್ನ ಆನಂದದಿಂದ ಆಸ್ವಾದಿಸಿದವರು.
ದೊಡ್ಡಪ್ಪನನ್ನ ನೋಡಲು ಒಳಹೋದ್ರು. ಅವರ ಭಾವನೆಗೆ ಪ್ರಶಾಂತ್ ಜೊತೆಯಾದರು. ಅಳುಕಲ್ಲೇ ಇನ್ನೂ ಅಲ್ಲಿಯೇ ನಿಂತಿದ್ದರು ಗೌರಿ. ಅಪ್ಪ ಏನಂತಾರೋ, ಬೆಳೆದ ಮಗನೆದುರು ಅಂದಿನ ಕೋಪದಿಂದ ಇಂದು ಹೊರಹಾಕ್ಬಿಟ್ರೆ, ಅದಕ್ಕೆ ಅಗ್ನಿ ಕೋಪ ಮಾಡ್ಕೊಂಡು ಮತ್ತೇನೋ ಆದರೆ ಯಾಕೋ ತುಂಬ ಸಂಕಟವಾಯಿತು ಅವರಿಗೆ. ಏನಾದರಾಗಲಿ ಒಮ್ಮೆ ಅಪ್ಪನನ್ನ ನೋಡಿದಂತಾಗುತ್ತಲ್ಲ, ಅವ್ರು ಆಚೆ ಹಾಕಿದ್ರೂ ಪರವಾಗಿಲ್ಲ, ಅವರನ್ನ ಯಮುನಾಳನ್ನ ನೋಡಿ ಬರುವ ಅವಕಾಶ ತಪ್ಪುತ್ತೆ ಇಲ್ಲೇ ಇದ್ರೆ. ಗಟ್ಟಿ ಮನಸ್ಸು ಮಾಡಿದ್ರು. ಚಿಕ್ಕಮ್ಮ, ತಾತ ಏನು ಅನ್ನೋಲ್ಲ, ಇಷ್ಟು ವರ್ಷದ ಮೇಲೆ ನಮ್ಮನ್ನೆಲ್ಲ ನೋಡಿ ಖುಷಿಯೇ ಆಗೋದು. ನೀವದರ ಬಗ್ಗೆ ಯೋಚಿಸಬೇಡಿ, ಬನ್ನಿ. ತೇಜನ ಮಾತಿಗೆ ಅಗ್ನಿಯೂ ಧ್ವನಿಗೂಡಿಸಿದ. ಹೌದಮ್ಮ, ತಾತ ಒಂದು ಮಾತು ಬೈದ್ರೆ ದೊಡ್ಡವರಂತ ಸುಮ್ಮನಾಗ್ಬಿಡ್ತೀನಿ. ನಿಂಗೆ ತಾತ ಬೈಯೋದಕ್ಕಿಂತ ಹೆಚ್ಚು ನಾನು ಹೇಗೆ ಅವರ ಬಳಿ ನಡ್ಕೋತೀನಿ ಅನ್ನೋ ನೋವಲ್ವಾ? ಖಂಡಿತ ಅವ್ರು ಏನು ಹೇಳಿದ್ರು ಕೋಪ ಮಾಡ್ಕೊಳ್ಳಲ್ಲ, ಬಾ. ಮಗನ ಈ ಮಾತುಗಳೆಲ್ಲ ಗೌರಿಗೆ ಹೊಸತೆ. ನಿಜಕ್ಕೂ ಅಗ್ನಿಯ ಮಾತಿಗೆ ಗೌರಿಯವರಿಗೆ ಕಣ್ಣೀರೇ ಬಂತು. ಯಾರಿಗೂ ದೊಡ್ಡವರೆಂದು ಅವನ ವಿರುದ್ಧ ಮಾತನಾಡುವವರಿಗೆ ಮರ್ಯಾದೆ ಕೊಡದೆ ನಡೆದುಕೊಳ್ಳುವ ಅಗ್ನಿ ಇಂದು ಇನ್ನ ತನ್ನಪ್ಪ ಬೈದ್ರೆ ಸಹಿಸ್ಕೋತೀನಿ ಅಂದರೆ ಆ ತಾಯಿ ಹೃದಯಕ್ಕೆ ಸಂತಸವೇ. ಹಾ ಎಂದು ತಲೆಯಾಡಿಸಿ ಮುಂದೆ ನಡೆದರು. ಅಕ್ಕ ತಂಗಿ ಇಬ್ಬರೂ ಭಾವ ಪರವಶಗೊಂಡಂತೆ ಮನೆಯೊಳಗೆ ಹೆಜ್ಜೆ ಇಟ್ಟರು. ಗ್ರಾನೈಟ್ ಕಲ್ಲುಗಳಿಂದ ಮನೆಯನ್ನ ಅಲ್ಲಲ್ಲಿ ರಿಪೇರಿ ಮಾಡಿಸಿದ್ದ ಕನಕನೆ. ಅದು ಬಿಟ್ಟರೆ ಅವರಿದ್ದಾಗ ಹೇಗಿತ್ತೋ ಹಾಗೇ ಇತ್ತು. ಕಾಲಕ್ಕೆ ತಕ್ಕಂತೆ ಸ್ವಲ್ಪ ಬದಲಾವಣೆ ಮಾಡಿಸಿದ್ದ. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಮನೆಯ ಪ್ರತಿ ಮೂಲೆಯನ್ನೂ ನೋಡುವ ಕುತೂಹಲ ಹೊತ್ತು ಬಂದರು. ಅಮ್ಮ, ಇದೇನು ಇಷ್ಟು ದೊಡ್ಡ ಮನೆ? ಬಾಯಿ ಮೇಲೆ ಬೆರಳಿಟ್ಟುಕೊಂಡ ತೇಜ. ಹ್ಞೂ ಕಣೋ, ನಾವು ಆಡಿ ಬೆಳೆದ ಮನೆ. ಇವಾಗ ಮನೆ ತುಂಬ ಜನ, ಆವಾಗ ಮನೆ ತುಂಬ ಜನ, ಆದರೆ ಇವಾಗ ನೋಡು, ದುಃಖದಿಂದ ಹೇಳಿದರು ಸಪ್ತಮಿ. ಅವರ ಭುಜ ಹಿಡಿದು ಸಮಾಧಾನಿಸಿದರು ಪ್ರಶಾಂತ್. ನಮ್ಮ ಮನೆಗಿಂತ ದೊಡ್ಡ ಮನೆ ಹೇಳಿದ ಅಗ್ನಿ ಮನೆಯನ್ನ ಅವಲೋಕಿಸುತ್ತ. ತಲೆಯೇ ತಿರುಗಿದಂತಾಯಿತು ಗೌರಿಯವರಿಗೆ. ಇನ್ನೇನು ಬೀಳುತ್ತೀನಿ ಅಂದುಕೊಂಡವರನ್ನ ಹಾಗೆ ಹಿಡಿದುಕೊಂಡ ಅಗ್ನಿ. ಅಮ್ಮ, ಹುಷಾರಾಗಿದ್ಯಾ ತಾನೇ? ಮೊದಲನೇ ಬಾರಿ ಒಬ್ಬನೇ ಅಮ್ಮ ಹುಷಾರು ತಪ್ಪಿದಾಗ ವಿಚಾರಿಸುತ್ತಿರುವುದು. ಪ್ರತಿ ಬಾರಿ ಅವರಪ್ಪನೇ ನೋಡಿಕೊಳ್ಳುತ್ತಿದ್ದದ್ದು ಹೆಚ್ಚು. ಕಣ್ಣಲ್ಲೇ ಹ್ಞೂ ಎಂದವರು ಮುಂದೆ ಹೋಗುವವರನ್ನ ಬಿಡದೆ ತಾನೇ ಎರಡು ಕೈನಿಂದ ಅವರ ಭುಜ ಬಳಸಿ ಕರೆದುಕೊಂಡು ನಡು ಮನೆಗೆ ಬಂದ. ತಾತ ಮಾತ್ರ ಕುಳಿತುಕೊಳ್ಳುವ ತೂಗು ಮಂಚವದು. ಪ್ರತಿದಿನ ಇಷ್ಟೊತ್ತಿಗೆ ರೂಮ್ ಸೇರುತ್ತಿದ್ದ ತಾತ ಇಂದು ಇನ್ನೂ ಅಲ್ಲಿಯೇ ಕುಳಿತಿದ್ದರು. ಅದನ್ನ ಕ್ಷಣದ ಮುಂದೆ ಹೇಳಿದ್ದರೂ ಸಹ. ಈ ಪುಟ್ಟಿ ಇದ್ದಾಳಲ್ಲ, ನನ್ನನ್ನು ಮಲಗಲೂ ಬಿಡದೆ ಮಾತನಾಡಿಸುತ್ತಿದ್ದಾಳೆ. ಮನೆಯ ತುಂಬ ಲವಲವಿಕೆಯಿಂದ ಇರುವುದನ್ನು ನೋಡಿ ನನಗೆ ಒಬ್ಬನಿಗೆ ರೂಮ್ನಲ್ಲಿ ಇರುವುದಕ್ಕೆ ಸಾಧ್ಯವಾಗಲಿಲ್ಲ. ಅವರ ಮಾತಿಗೆ ತೆಳು ನಗು ಅಮ್ಮ ಮಗ ಇಬ್ಬರದು. ಇಶಿಕಾಳದು ದೊಡ್ಡ ನಗುವೆ ತನ್ನ ಬಗ್ಗೆ ಎಂದು.
ಒಳಗೆ ಕನಕ ಬರುತ್ತಿದ್ದಂತೆ ಯಾರೆಂದು ಧರ್ಮರಾಜ್ ಕೇಳಿದ್ರು. ಅವರೇ ಬಂದು ಹೇಳ್ತಾರಂತೆ ತಾತ ಹೇಳಿ ಸುಮ್ಮನೆ ನಿಂತ. ಕ್ಷಣದಲ್ಲಿ ಬಂದಿದ್ದರು ಎಲ್ಲ. ಬಂದವರನ್ನೇ ತಂದೆ ಮಗಳು ದಿಟ್ಟಿಸಿದರು. ಅವರು ಗುರುತು ಹಿಡಿಯುವ ಮೊದಲೇ ಅವರ ಕಾಲ ಬಳಿ ಹೋಗಿದ್ದರು ಸಪ್ತಮಿ ಪ್ರಶಾಂತ್. ಅವರ ಕಾಲು ಮುಟ್ಟಿ ಮೇಲೆದ್ದವರು, ದೊಡ್ಡಪ್ಪ ಹೇಗಿದ್ದೀರಿ ಅಷ್ಟನ್ನ ಕಷ್ಟದಿಂದ ಹೇಳಿದವರು ಗಟ್ಟಿಯಾಗಿ ಅಪ್ಪಿಬಿಟ್ಟಿದ್ರು. ತಾತ ಏನೊಂದು ಮಾತನಾಡದೆ ತೂಗು ಮಂಚದ ಮೇಲೆ ಹಾಗೆ ಕುಳಿತು ಬಿಟ್ಟಿದ್ರು. ಮಾವ ಮಾತನಾಡಿ, ಯಾಕೆ ಸುಮ್ಮನಾದ್ರಿ, ಮಾತಾಡಿ ಮಾವ, ಪ್ರಶಾಂತ್ ಮಾತಿನ ಜೊತೆಗೆ ಮಾತನಾಡಿದ್ರು ಸಪ್ತಮಿ. ದೊಡ್ಡಪ್ಪ, ನಿಮ್ಮ ಈ ಮಗಳನ್ನ ಕ್ಷಮಿಸ್ಬಿಡಿ ದೊಡ್ಡಪ್ಪ. ಇಷ್ಟು ದಿನ ನಿಮ್ಮನ್ನ ನೋಡೋಕೆ ಬಾರದ ಈ ನತದೃಷ್ಟ ಮಗಳನ್ನ ಕ್ಷಮಿಸಿ. ಒಂದೇಟು ಹೊಡೆದ್ಬಿಡಿ, ಆದರೆ ಈ ರೀತಿ ಮಾತನಾಡದೆ ಇರಬೇಡಿ. ಸಪ್ತಮಿ ಒಂದೇ ಸಮ ಮಾತನಾಡಿದರೂ ತಾತ ಒಂದೂ ಮಾತನಾಡಲಿಲ್ಲ. ಯಮುನಾ, ನೀನಾದರೂ ಹೇಳೆ ಅಪ್ಪನಿಗೆ ಮಾತಾಡೋಕೆ, ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ. ದೊಡ್ಡಪ್ಪ ಮಾತನಾಡಿ, ಇಲ್ಲಿ ನೋಡಿ ನಿಮ್ಮ ಮೊಮ್ಮಕ್ಕಳು ಬಂದಿದ್ದಾರೆ ನಿಮ್ಮನ್ನ ನೋಡಬೇಕು ಅಂತ. ಅವ್ರ ಕಣ್ಣಲ್ಲಿ ಮಾತ್ರವಲ್ಲ, ಗೌರಿ, ಯಮುನಾ, ತೇಜು ಎಲ್ಲರೂ ಅಳ್ತಿದ್ರು. ಏನೂ ಅರ್ಥವಾಗದೆ ನಿಂತಿದ್ದದ್ದು ಕನಕ ಮತ್ತೆ ಇಶಿಕಾ ಮಾತ್ರ. ಯಾಕೋ ಅಗ್ನಿಗೆ ಬೇಸರವಾಯಿತು. ಇದೆಲ್ಲ ಹೊಸದು ಅವನಿಗೆ. ಯಾವುದೇ ಸಂಬಂಧಗಳ ಬೆಲೆ ಅವನಿಗೆ ತಿಳಿಯದು. ಅಪ್ಪ ಅಮ್ಮನನ್ನ ಹೊರತುಪಡಿಸಿ ಸಂಬಂಧದೊಳಗೆ ಬೆರೆತವನೂ ಅಲ್ಲ. ಸಂಬಂಧಗಳ ಬಂಧ ಅಂದರೆ ಇದೇ ಅನ್ಸತ್ತೆ ನೋಡು. ನಾವ್ಯಾರೋ, ಎಲ್ಲಿದ್ವೋ, ಹೀಗೆ ಸೇರ್ತೀವಿ ಅಂತ ಗೊತ್ತೇ ಇರಲಿಲ್ಲ. ರಕ್ತ ಸಂಬಂಧ ಒಂದಲ್ಲ ಒಂದಿನ ಎಲ್ಲರನ್ನೂ ಸೇರಿಸುತ್ತೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಅಗ್ನಿ ಪಕ್ಕದಲ್ಲಿ ನಿಂತು ಕೈ ಕಟ್ಟಿ ಆ ದೃಶ್ಯ ಕಂಡು ನಗು ಅಳು ಎಲ್ಲವನ್ನೂ ಒಟ್ಟಿಗೆ ಭಾವ ಸಮ್ಮಿಲನದಿಂದ ಹೇಳಿದ ತೇಜ. ಇಂದು ಅವನ ಮಾತನ್ನ ಬಹಳ ಆಸ್ಥೆಯಿಂದ ಕೇಳಿದ್ದ ತೇಜ. ಅಗ್ನಿ, ಅತ್ಗೆ ಅಣ್ಣ ರೀಚ್ ಆಗಿದ್ದಾರೆ. ತನಗೆ ತಿಳಿದ ವಿಷಯ ಹೇಳಲು ಕೂಡಲೇ ಕರೆ ಮಾಡಿದ್ದಳು ಧರಣಿ. ನಿಂಗೆ ಹೇಗೆ ಗೊತ್ತಾಯ್ತು, ಇವಾಗಲೇ ಹೋದ್ರಂತಾ? ಚಕಿತದಿಂದ ಕೇಳಿದ್ಲು ಕಡಲು. ನಮ್ಮ ಮನೆಗೆ ಎಷ್ಟು ಕಾಲ್ ಮಾಡಿದ್ರು ಯಾರೂ ಪಿಕ್ ಮಾಡಲಿಲ್ಲ. ಅದಕ್ಕೆ ಅಲ್ಲಿಯೇ ಮನೆಯಲ್ಲಿರುವ ಕೆಲಸದವರಿಗೆ ಫೋನ್ ಮಾಡಿದ್ದಕ್ಕೆ ಹೇಳಿದ್ರು. ಅವರು ತಾತನ ಕಾಲದಿಂದಲೂ ಕೆಲಸ ಮಾಡ್ಕೊಂಡಿದ್ದಾರೆ. ಹೌದಾ, thank you ಧರಣಿ, ನಂಗೆ ಇಂಪಾರ್ಟೆಂಟ್ ಕೆಲಸ ಇದೆ, ನಂತರ ಕಾಲ್ ಮಾಡ್ತೀನಿ, ಅವಸರ ಮಾಡಿದಳು ಕಡಲು. ಹೇ ಹೋಗಿ ಅತ್ಗೆ, ನಾನು ಯಾವಾಗ ಕಾಲ್ ಮಾಡಿದ್ರೂ ಇದೇ ಹೇಳ್ತೀರಾ, ಕೋಪ ಮಾಡಿಕೊಂಡವಳಂತೆ ನಟಿಸಿದಳು. ಇಲ್ಲಮ್ಮ, ನಿಜವಾಗ್ಲೂ ಅರ್ಜೆಂಟ್ ಕೆಲಸವಿದೆ, ಅಲ್ಲಿ ಏನು ನಡೀತಿದೆ ಅಂತ ಅಪ್ಡೇಟ್ ಕೇಳ್ತಾ ಇರು, ನಾನು ಅಷ್ಟರಲ್ಲೇ ಕಾಲ್ ಮಾಡ್ತೀನಿ. ಇನ್ನೂ ತಾತ ಮಾತಾಡಿಲ್ಲ ಅಲ್ವಾ ಇವರ ಬಳಿ? ಇಲ್ವಂತೆ, ತಾತ ಸುಮ್ಮನೆ ಕುಳಿತಿದ್ದಾರಂತೆ, ಎಲ್ಲರೂ ಸುಮ್ಮನೆ ನಿಂತಿದ್ದಾರಂತೆ, ಬೇಸರದಲ್ಲಿ ನುಡಿದಳು. ಓಕೆ, ಹಾಗೇ ಮತ್ತೆ ಅವ್ರಿಗೆ ಕಾಲ್ ಮಾಡಿ ಕೇಳು, ಜಸ್ಟ್ 5 ಮಿನಿಟ್ ಕಾಲ್ ಮಾಡ್ತೀನಿ ಹೇಳಿ ಕರೆ ತುಂಡರಿಸಿದವಳು ಅಬಕಾರಿ ಇಲಾಖೆಯವರಿಗೆ ಕರೆ ಮಾಡಿದ್ಲು. ಹೆಲೋ ತಪತಿ ಮೇಡಮ್, ನಾನು ಕಡಲು ಮಾತಾಡ್ತಾ ಇರೋದು, ನೀವೀಗ ನಿಮ್ಮ ಕೆಲಸ ಮಾಡಬಹುದು ಎಂದಳು ಕಡಲು. Thanks ಕಡಲು ಮೇಡಮ್, ನಿಮ್ಮ ಇನ್ಫಾರ್ಮೇಷನ್ಗೆ ನಾವಾಗಲೇ ತೋಟದ ಬಳಿ ಇದ್ವಿ, ನಿಮ್ಮ ಕರೆಗಾಗಿಯೇ ಕಾಯುತ್ತಿದ್ದೆವು.
ಹಾಂ, ಹಾಗೆ ನೀವು ಇವಾಗ ಅವರನ್ನೆಲ್ಲ ಹಿಡಿದ್ರೂ ಬೆಳಿಗ್ಗೆವರೆಗೂ ಸುದ್ದಿ ಆಗಬಾರ್ದು. ಹಾಗೆ ಅವರ ಮನೆಯಲ್ಲಿ ಒಣಗಿಸಿಟ್ಟಿರುವ ಗಾಂಜಾ ಶೇಖರಣೆ ಮಾಡಿದ್ದಾರೆ ಆ ಊರಿನ ಕೆಲವು ಮನೆಗಳಲ್ಲಿ. ಖಂಡಿತ, ಅದರ ಬಗ್ಗೆ ಯೋಚನೆ ಮಾಡಬೇಡಿ, ನಾವೆಲ್ಲ ನೋಡ್ಕೋತೀವಿ ಹೇಳಿ ಕರೆ ಕಡಿತಗೊಳಿಸಿದ್ರು ತಪತಿ ಮೇಡಮ್. ಹೀಗೊಂದು ಇನ್ಫಾರ್ಮೇಷನ್ ಬಂದಿತ್ತು, ಇಂಥ ಊರಲ್ಲಿ ಇಂಥವರ ತೋಟದಲ್ಲಿ ಗಾಂಜಾ ಬೆಳೆಯುತ್ತಿದ್ದಾರೆ ನಮ್ಮದೇ ತಾಲ್ಲೂಕಿನಲ್ಲಿ. ಇಂದು ನೀವು ಅವರನ್ನು ಹಿಡಿಯಲು ಉತ್ತಮ ಸಮಯ. ಹಾಗೇ ಗಾಂಜಾ ಡೀಲರ್ಗಳು ಪಟ್ಟಣದ ಈ ಸ್ಥಳದಲ್ಲಿ ಸಿಗ್ತಾರೆ ರಾತ್ರಿ 2ರ ನಂತರ. ಅಷ್ಟು ವಿಷಯವನ್ನು ಅವರಿಗೆ ತಿಳಿಸಿದ್ದಳು ಕಡಲು. ಅಗ್ನಿ ಇಲ್ಲಿಲ್ಲದ ಸಮಯದಲ್ಲಿ ಮಾತ್ರ ಈ ಕೆಲಸಗಳು ಮಾಡಲು ಸುಲಭವೆಂದು ಆಕೆಗೆ ಗೊತ್ತು. ಅದಕ್ಕಾಗಿ ಇಂತಹ ಸಂದರ್ಭ ಆಕೆ ಕೆಲಸಕ್ಕಾಗಿ ಬಳಸಿಕೊಂಡಿದ್ಲು. ಕುಟುಂಬವೂ ಮುಖ್ಯ, ಸಮಾಜವೂ ಮುಖ್ಯ. ಜನರ ಒಳಿತಿಗಾಗಿ ಕೆಲಸ ಮಾಡಲು ಆಕೆ ಸದಾ ಸಿದ್ಧ. ಆದರೆ ಅವನ ಬುಡಕ್ಕೆ ಕೈ ಹಾಕುವ ಇವಳನ್ನ ಸುಮ್ಮನೆ ಬಿಡ್ತಾನ ಅಗ್ನಿ ಅನ್ನೋದೇ ಪ್ರಶ್ನೆಯಾಗಿದೆ. ಮುಂದುವರೆಯುವುದು. ತಪ್ಪದೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.